ಮನದನ್ನೆಯೇ ತಕೋ ಮೌನವಾಗಿಹಳಲ್ಲ, ದಿನವೊಂದು ಯುಗದಂತೆ ಕಳೆಯುತ್ತಿರುವೆ. ಮನದನ್ನೆಯೇ ತಕೋ ಮೌನವಾಗಿಹಳಲ್ಲ, ದಿನವೊಂದು ಯುಗದಂತೆ ಕಳೆಯುತ್ತಿರುವೆ. ಮನದಲ್ಲಿ ಗೆಲುವಿಲ್ಲ ಕೆಲಸದಲ್ಲಿ ಹುರುಪಿಲ್ಲ, ಮನದಲ್ಲಿ ಗೆಲುವಿಲ್ಲ ಕೆಲಸದಲ್ಲಿ ಹುರುಪಿಲ್ಲ, ಅನುನಯಿಸಿ ಬರುವುದನು ಕಾಯುತ್ತಿರುವೆ, ಅನುನಯಿಸಿ ಬರುವುದನು ಕಾಯುತ್ತಿರುವೆ. ಮನದನ್ನೆಯೇ ತಕೋ ಮೌನವಾಗಿಹಳಲ್ಲ, ದಿನವೊಂದು ಯುಗದಂತೆ ಕಳೆಯುತ್ತಿರುವೆ. ಘಾಸಿಗೊಳ್ಳುವೆನು ನೆನೆದು ಮಡದಿಯನು ಕಾಣದಿರೆ, ಬೇಸರಿಸಿ ಮನದಿ ತಳಮಳ ಹೆಚ್ಚಿದೆ. ಪೂಸಿದ ತರಿನ ಘಮ ಸುತ್ತೆಲ್ಲ ಹರಡಿರಲು, ಬೀಸಿರಲು ತಂಗಾಳಿ ಹಿತವಾಗಿದೆ, ಬೀಸಿರಲು ತಂಗಾಳಿ ಹಿತವಾಗಿದೆ. ಮನದನ್ನೆಯೇ ತಕೋ ಮೌನವಾಗಿಹಳಲ್ಲ, ದಿನವೊಂದು ಯುಗದಂತೆ ಕಳೆಯುತ್ತಿರುವೆ. ಮಾರುದ್ದ ಮೊಲ್ಲೆ ಮಾಲೆಯ ತಂದು ಮುಡಿಸುವೆನು, ಹಾರವಾಗಲಿ ತೋಳುಗಳು ಕೊರಳಲಿ. ನಾರೀಮಣಿಯು ಬೇಗ ಮುನಿಸನ್ನು ತೊರೆಯುತ್ತ, ಭಾರವಾಗಿ ಹಮನಕ್ಕೆ ಮುದ ನೀಡಲಿ, ಭಾರವಾಗಿ ಹಮನಕ್ಕೆ ಮುದ ನೀಡಲಿ. ಮನದನ್ನೆಯೇ ತಕೋ ಮೌನವಾಗಿಹಳಲ್ಲ, ದಿನವೊಂದು ಯುಗದಂತೆ ಕಳೆಯುತ್ತಿರುವೆ. ನನ್ನವಳ ಮೊಗದಲ್ಲಿ ನಗೆ ಮಲ್ಲಿಗೆಯ ಧರಳಿ, ಬಿನ್ನಾಣ ತೋರುತ್ತ ಸುಳಿದಾಡಲಿ. ಮನ್ನಿಸುತ್ತ ಬೇಗನೆ ಬಳಿ ಬಂದು ತೋಷದಲ್ಲಿ, ಮನ್ನಿಸುತ್ತ ಬೇಗನೆ ಬಳಿ ಬಂದು ತೋಷದಲ್ಲಿ, ನನ್ನೆಡೆಗೆ ನುಡಿ ಮುತ್ತುಗಳ ಸುರಿಸಲಿ, ನನ್ನೆಡೆಗೆ ನುಡಿ ಮುತ್ತುಗಳ ಸುರಿಸಲಿ. ಮನದನ್ನೆಯೇ ತಕೋ ಮೌನವಾಗಿಹಳಲ್ಲ, ದಿನವೊಂದು ಯುಗದಂತೆ ಕಳೆಯುತ್ತಿರುವೆ. ಮನದಲ್ಲಿ ಗೆಲುವಿಲ್ಲ ಕೆಲಸದಲ್ಲಿ ಹುರುಪಿಲ್ಲ, ಮನದಲ್ಲಿ ಗೆಲುವಿಲ್ಲ ಕೆಲಸದಲ್ಲಿ ಹುರುಪಿಲ್ಲ, ಅನುನಯಿಸಿ ಬರುವುದನು ಕಾಯುತ್ತಿರುವೆ, ಅನುನಯಿಸಿ ಬರುವುದನು ಕಾಯುತ್ತಿರುವೆ. ಮನದನ್ನೆಯೇ ತಕೋ ಮೌನವಾಗಿಹಳಲ್ಲ, ದಿನವೊಂದು ಯುಗದಂತೆ ಕಳೆಯುತ್ತಿರುವೆ, ದಿನವೊಂದು ಯುಗದಂತೆ ಕಳೆಯುತ್ತಿರುವೆ, ದಿನವೊಂದು ಯುಗದಂತೆ ಕಳೆಯುತ್ತಿರುವೆ.